ಉತ್ತರ ಕರ್ನಾಟಕ ನೀರಾವರಿ ಯೋಜನೆಗಳನ್ನು ಪೂರ್ಣಗೊಳಿಸಿ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ. ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ದುಸ್ಥಿತಿಯಲ್ಲಿದೆ. ಸರಿಯಾಗಿ ಮಳೆಯಿಲ್ಲ, ಬೆಳೆಯಿಲ್ಲ, ಜೀವನ ನಡೆಸುವುದೇ ಕಷ್ಟವಾಗಿದೆ. ಶಿಕ್ಷಣವಂತ ಯುವ ಜನತೆಗೆ ಉದ್ಯೋಗ ಸಿಗುತ್ತಿಲ್ಲ, ಆರೋಗ್ಯ ವ್ಯವಸ್ಥೆ ಸರಿಯಿಲ್ಲ. ಅದರಲ್ಲೂ ಉತ್ತರ ಕರ್ನಾಟಕಕ್ಕೆ ಸರ್ಕಾರಗಳಿಂದ ನಿರ್ಲಕ್ಷ್ಯದಿಂದ ಹಿಂದುಳಿದಿದೆ ಎಂದು ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಹೇಳಿದರು. ಬೆಳಗಾವಿ ಸುವರ್ಣಸೌಧದ ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡಿ, ಬರಗಾಲ ಪರಿಸ್ಥಿತಿ ಎದುರಿಸುತ್ತಿರುವ ರೈತರಿಗೆ ಪ್ರತಿ ಎಕರೆಗೆ 2000 ಅನುದಾನವಿದ್ದನ್ನು ಹೆಚ್ಚಿಸಬೇಕು. ಹುನಗುಂದ ಕ್ಷೇತ್ರ ಅತ್ಯಂತ ಹಿಂದುಳಿದಿದೆ. ನೀರಾವರಿ ವ್ಯವಸ್ಥೆ ಇಲ್ಲ, ಮಳೆ ಇಲ್ಲದೆ ರೈತರ ಪರಿಸ್ಥಿತಿ ಹೇಳತೀರವಾಗಿದೆ. ಕೇವಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಹೋಗಬಾರದು ಎಂದರು. ಉತ್ತರ ಕರ್ನಾಟಕದ ಅಪೂರ್ಣವಾದ ನೀರಾವರಿ ಯೋಜನೆಗಳನ್ನು ಉಪಮುಖ್ಯಮಂತ್ರಿಗಳು, ಸಚಿವರು ಪೂರ್ಣಗೊಳಿಸಿಕೊಡಬೇಕು, ರೈತರಿಗೆ ಹೆಚ್ಚಿನ ಪರಿಹಾರ ನೀಡಬೇಕು ಎಂದರು. ನಮ್ಮಲ್ಲಿ 3 ಏತ ನೀರಾವರಿ ಯೋಜನೆಗಳು ಆಗಿವೆ. ರಾಮತಾಳ ಏತ ನೀರಾವರಿ, ಕೊಪ್ಪಳ ಏತ ನೀರಾವರಿ, ನಂದವಾಡಗಿ ನೀರಾವರಿ ಯೋಜನೆಗಳಾಗಿವೆ. ಅವುಗಳು ಕಾಲುವೆಗಳು ಶಿಥಿಲಗೊಂಡಿವೆ. 60,000 ಎಕರೆ ಭೂಮಿಗೆ ಹನಿ ನೀರಾವರಿ ಆಗಿವೆ. ಆದರೆ ಹನಿ ನೀರಾವರಿ ಯೋಜನೆ ರೈತರಿಗೆ ದಕ್ಕುತ್ತಿಲ್ಲ. ಸರಿಯಾಗಿ ಹಂಚಿಕೆ ಆಗಬೇಕು. 8,500 ನೀರಾವರಿ ಯೋಜನೆ ಕಲ್ಪಿಸಬೇಕು ಎಂದು ತಿಳಿಸಿದರು.
ಬಹಳಷ್ಟು ವಿವರವಾಗಿ ಮಾತಾಡಿದ್ದಾರೆ. ನಾನು ಬಹಳಷ್ಟು ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನು, ಉತ್ತರ ಕರ್ನಾಟಕದಲ್ಲಿ ನಾವು ಜನಿಸಿದ್ದೇ ತಪ್ಪ ಅನ್ನೋ ಭಾವನೆಯನ್ನ ಇವತ್ತು ನಾವೆಲ್ಲ ವ್ಯಕ್ತಪಡಿಸುವಂತ ಸಂದರ್ಭಗಳು ಬಂದಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಲ್ಲಿ ಒಬ್ಬ ರೈತನಾಗಿ ಹುಟ್ಟಿದ್ರೆ ರೈತನಿಗೆ ಸರಿಯಾಗಿ ಮಳೆ ಇಲ್ಲ, ನೀರಾವರಿ ವ್ಯವಸ್ಥೆಗಳಿಲ್ಲ. ಇವತ್ತು ಒಬ್ಬ ಉದ್ಯೋಗಸ್ಥ ಆದರೂ ಕೂಡ ಸರಿಯಾಗಿ ಉದ್ಯೋಗ ಇಲ್ಲ, ಉದ್ಯೋಗ ಸಿಗೋದಿಲ್ಲ, ಯಾವ ಯುವಕರು ಉದ್ಯೋಗ ಇಲ್ಲ. ನಮ್ಮ ಯುವಕರು ಅನೇಕ ವಿದ್ಯಾಭ್ಯಾಸವನ್ನು ಮಾಡಿದ್ರು ಕೂಡ ಅವರಿಗೆ ಸರಿಯಾಗಿ ಉದ್ಯೋಗ ಸಿಗ್ತಾ ಇಲ್ಲ. ಯಾವುದೇ ರಂಗವನ್ನು ತೆಗೆದುಕೊಳ್ಳಿ ಮಾನ್ಯ ಅಧ್ಯಕ್ಷರೇ, ರೈತರ ಪರಿಸ್ಥಿತಿ ಸರಿ ಇಲ್ಲ. ಇವತ್ತು ಶಾಲಾ ಕಾಲೇಜ್ ಶೈಕ್ಷಣಿಕ ಇಲಾಖೆಗಳೇ ಸರಿ ಇಲ್ಲ, ಆರೋಗ್ಯ ಪರಿಸ್ಥಿತಿಗಳು ಸರಿ ಇಲ್ಲ. ಯಾಕೆ ಇಷ್ಟೊಂದು ನಿಷ್ಕಾಳಜಿ ಉತ್ತರ ಕರ್ನಾಟಕದ ಬಗ್ಗೆ ಇವತ್ತು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಪ್ರಶ್ನಿಸ್ತಾ ಇದ್ದೀನಿ. ಯಾಕಂದ್ರೆ ಈ ರೀತಿ ತಾರತಮ್ಯ ಆಗ್ಬಾರ್ದು.